ಓದುವ ಆಂದೋಲನ ಕಾರ್ಯಕ್ರಮವನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಡೆನೂರು ಶಾಲೆ ಇಲ್ಲಿ ಹಮ್ಮಿಕೊಂಡಿದ್ದಾವೆ. ನಾಲ್ಕನೇ ವಾರ ಇಲ್ಲಿ ವಿಷಯ ಏನಪ್ಪಾ ಅಂದ್ರೆ ಗುಂಪು ಒಂದು, ಬಾಲವಾಟಿಕ ಎರಡನೇ ತರಗತಿ, ಹಂಚಿಕೆಯ ಓದು. ಈ ಚಟುವಟಿಕೆಯನ್ನು ಈಗ ನಿಮ್ ಮುಂದೆ ಮಾಡೋದಕ್ಕೆ ಇಷ್ಟಪಡ್ತೇನೆ. ಈಗ ಎಲ್ಲರೂ ಈಗ ಸರಿ ಕೂತ್ಕೊ ಮಗು, ಫಸ್ಟ್ ಪರಿಚಯ ಆಗ್ಬೇಕು. ಹೆಸರು ಹೇಳಿ ಸಾಕು.
ಚಂದನ್.
ಚಂದನ್, ದುಶ್ವಂತ್, ಮನ್ವಿತ್ ಗೌಡ, ಪ್ರಶಾಂತ್, ಶ್ರೇಯಸ್, ಸಂಜು, ಅಂಕಿತಾ, ಸಮೃದ್ಧ.
ನನ್ನ ಹೆಸರು ದುಶ್ವಂತ್. ನನ್ನ ಹೆಸರು ಮನ್ವಿತ್ ಗೌಡ. ನನ್ನ ಹೆಸರು ಪ್ರಶಾಂತ್. ನನ್ನ ಹೆಸರು ಶ್ರೇಯಸ್. ನನ್ನ ಹೆಸರು ಸಂಜು. ನನ್ನ ಹೆಸರು ಅಂಕಿತಾ. ನನ್ನ ಹೆಸರು ಇಲ್ಲಿ ಮೋಡ ನೋಡ್ತೈತೆ.
ಇಲ್ಲಿ ಏನ್ ನೋಡ್ತಾ ಇದೆ?
ಮೋಡ.
ಮೋಡ ನೋಡ್ತಾ ಇದೆ. ಮೋಡ ನೋಡ್ತಾ ಇದೆಯಾ ನೋಡಿ ಎಲ್ರುವೆ? ನೋಡ್ತಾ ಇದೀಯಾ? ಗುಡ್. ಇದನ್ನ ನಿನಗೆ ಕೊಡ್ತೀನಿ. ಇಲ್ಲಿ ನೋಡಿ ಎಲ್ಲ ಫಸ್ಟ್ ಇಲ್ಲಿ ಏನ್ ಮಾಡ್ತಾ ಇದೆ?
ಪಾರಿವಾಳ ಮತ್ತೆ ಇರುವೆ ಮರದ ಕೆಳಗ್ ಕೂತಿದಾವೆ.
ಮರದ ಕೆಳಗೆ ಕುಳಿತಿದೆ.
ಮತ್ತೆ ಇರುವೆ ಮಾತಾಡ್ತಾವೆ.
ಆನೆ ಮತ್ತು ಇರುವೆ ಮಾತಾಡ್ತಾ ಇದ್ದಾವೆ.
ಇರುವೆ ಈಜಾಡುತ್ತಿದೆ, ಇದು ಆನೆ ನೋಡಿ ನಗ್ತಿದೆ.
ಇರುವೆ ಈಜಾಡ್ತಾ ಇದೆ, ಆನೆ ಅದನ್ನ ನೋಡ್ತಾ ಇದೆ.
ನಿಂತಿದಾವೆ.
ನಿಂತಿದ್ದಾವೆ. ಗುಡ್. ಮಾತಾಡ್ಕೊ. ಇರುವೆ ಬೆಟ್ಟವನ್ನ ನೋಡ್ತಾ ಇದೆ. ಆ, ಇಲ್ಲಿ ಏನ್ ಮಾಡ್ತಾ ಇದೆ?
ಇರುವೆ ಇಲ್ಲಿ ಗಾಳಿಯನ್ನ ನೋಡ್ತಾ ನೋಡ್
ಇಲ್ಲಿ ಇಲ್ಲಿ ಗಾಳಿಯನ್ನ ನೋಡ್ತಾ ಇದೆ. ಇಲ್ಲಿ ಏನ್ ಮಾಡ್ತಾ ಇದೆ ಈ ಚಿತ್ರಣ?
ಇಲ್ಲಿ ನದಿ ಜೊತೆ ಮಾತಾಡ್ತೈತೆ.
ನದಿ ಜೊತೆ ಮಾತಾಡ್ತಾ ಇದೆ.
ಮಾತಾಡ್ತೈತೆ.
ಸರಿ, ಮೋಡ ನೋಡ್ತಾ ಇದೆ. ಕುಳಿತುಕೊ ಅಲ್ಲೇ. ನೀನ್ ಹೇಳಪ್ಪ. ಹ,
ಇರುವೆ ಮತ್ತೆ ಗುಬ್ಬಚ್ಚಿ ಮಾತಾಡ್ತವೆ.
ಮಾತಾಡ್ತಾ ಇದ್ದಾವೆ. ನೋಡ್ತಾ ಇದೆ. ಗುಡ್.
ಮಿಸ್, ಇಲ್ಲಿ ಬೆಟ್ಟ ನೋಡ್ತೈತೆ.
ಇಲಿ ಬೆಟ್ಟ ನೋಡ್ತಾ ಇದೆ. ಗುಡ್. ಓದ್ತೇನೆ, ಅದಕ್ಕೆ ಸಂಬಂಧಪಟ್ಟವರು ಇಲ್ಲಿ ಚಿತ್ರ ತಗೊಂಡ್ ಬರ್ಬೇಕು. ಇರುವೆ ವೇಗವಾಗಿ ಓಡುತ್ತಿತ್ತು. ಆಗ ಎದುರಿನಿಂದ ಗುಬ್ಬಚ್ಚಿ ಒಂದು ಬರುತ್ತಿತ್ತು. ಈಗ ಹಿಂಗ್ ಇಟ್ಕೊಳ್ಳಿ.
ಇರುವೆ ವೇಗವಾಗಿ ಓಡುತ್ತಿತ್ತು. ಆಗ ಎದುರಿನಿಂದ ಗುಬ್ಬಚ್ಚಿಯೊಂದು ಬರುತ್ತಿತ್ತು. ನೀನು ಓದ್ತೀಯಲ್ವಾ? ಓದು ಮಗ್ನೆ, ಜೋರಾಗಿ ಹೇಳು.
ಇರುವೆ ವೇಗವಾಗಿ ಓಡುತ್ತಿತ್ತು. ಆಗ ಎದುರಿನಿಂದ ಗುಬ್ಬಚ್ಚಿಯೊಂದು ಬರುತ್ತಿತ್ತು. ಗುಬ್ಬಚ್ಚಿ: ಏನು ಇಷ್ಟು ವೇಗವಾಗಿ ಓಡ್
ಹೊರಗೆ ಬಂದು ಇರುವೆ.
ಹ್ಮ್, ಹಿಂಗಿಟ್ಕೋ. ಸೂರ್ಯ ಹೇಳುತ್ತೆ, ನಾನು ಹಿಂಗೆ, ನಾನು ಬಹಳ ಬಿಸಿ ಉಳ್ಳವನು. ಹೇಳು, ನಾನು ಬಹಳ ಬಿಸಿ ಉಳ್ಳವನು.
ನಾನು.
ಎರಡನೇ ಗುಂಪಿನ ಚಟುವಟಿಕೆ ಬಂದು ಮೂರರಿಂದ ಐದನೇ ತರಗತಿ ಮಕ್ಕಳಿಗೆ ಇವರಿಗೆ ಇರುವಂತಹ ಚಟುವಟಿಕೆ ದೃಶ್ಯವನ್ನು ಹೊಂದಿಸು ಅಥವಾ ಸನ್ನಿವೇಶ ರಚಿಸುವಂತ ಚಟುವಟಿಕೆ ಇದೆ. ಈ ಚಟುವಟಿಕೆನ ಯಾವ ರೀತಿ ಮಾಡುವಂಥದ್ದು ಅನ್ನೋದನ್ನ ನೋಡೋಣ ಬನ್ನಿ. ಸನ್ನಿವೇಶಗಳು ಈ ರೀತಿಯಾಗಿ ಸನ್ನಿವೇಶಗಳನ್ನ ಕೊಡ್ತೀವಿ. ಸನ್ನಿವೇಶಗಳ ಚಿತ್ರ ಇದೆ. ಈ ಚಿತ್ರವನ್ನು ನೋಡ್ಕೊಂಡು ಮಕ್ಕಳು ವಾಕ್ಯ ಅಥವಾ ಕಥೆಯನ್ನು ಎಣಿತಕ್ಕಂಥದ್ದು. ಇಲ್ಲಿ ಸಂತೆ ಚಿತ್ರ ಆಗ್ಬೋದು ಅಥವಾ ಊರಿನ ಚಿತ್ರ ಆಗ್ಬೋದು ಅಥವಾ ಕೆಲಸ ಮಾಡ್ತಾ ಇರ್ತಕ್ಕಂಥ ಚಿತ್ರಗಳಾಗ್ಬೋದು. ಈ ಸನ್ನಿವೇಶ ಮಕ್ಕಳ ಕೈಲಿ ಕೊಟ್ಟು ಕೊಡ್ತಕ್ಕಂಥದ್ದು. ಆನಂತರ ಅವರು ಇದರ ಮೇಲೆ ಕೆಲವು ವಾಕ್ಯಗಳನ್ನು ಅಥವಾ ಕಥೆಯನ್ನು ಎಣಿತಕ್ಕಂಥ ಒಂದು ಚಟುವಟಿಕೆಯನ್ನು ಮಾಡೋವಂಥದ್ದು, ರಚಿಸ್ತಕ್ಕಂಥದ್ದು. ನೋಡಿ, ಈಗ ನಿಮಗೆ ಇಲ್ಲಿ ಸನ್ನಿವೇಶದ ಕಾರ್ಡ್ ಕೊಟ್ಟಿದ್ದೀನಲ್ವಾ? ಈ ಸನ್ನಿವೇಶದ ಕಾರ್ಡ್ನ ನೋಡಿ. ಈ ಸನ್ನಿವೇಶ ಕಾರ್ಡಲ್ಲಿ ಏನೇನಿದೆ, ಹಾ ಆಮೇಲೆ ಇಲ್ಲಿ ಏನೇನು ನಡೀತಾ ಇದೆ, ಇದನ್ನೆಲ್ಲ ಏನು ಮಾಡಬೇಕು, ಒಂದು ನೋಟ್ಬುಕ್ಕಲ್ಲಿ ಬರಿಬೇಕು. ಒಂದು ನಾಲ್ಕೈದು ಸಾಲು ಬರೀರಿ. ಆಮೇಲೆ ಇದನ್ನ ನಿಮಗೆ ಕತೆ ಥರ ಬರಿಬೇಕು ಇದನ್ನ. ಹಾಂ, ಇಲ್ಲಿಗೊಂದು ನೀವೇ ಆದ ಒಂದು ಕಥೆನ ರಚನೆಯನ್ನು ಮಾಡಿ ನೋಟ್ಬುಕ್ಕಲ್ಲಿ ಪ್ರಾರಂಭ ಮಾಡಿ. ಮೂರರಲ್ಲಿ ಆರರಿಂದ ಎಂಟನೇ ತರಗತಿಯ ಮಕ್ಕಳಿಗೆ ಸ್ನೇಹಿತರೊಂದಿಗೆ ಓದು, ವಿನೋದಕ್ಕಾಗಿ ಓದು ಎಂಬ ಚಟುವಟಿಕೆಯನ್ನು ಮಾಡ್ತಕ್ಕಂಥದ್ದು. ಇದರಲ್ಲಿ ಏನಂತಂದರೆ ಸ್ನೇಹಿತರ ಕತೆ ಪುಸ್ತಕಗಳನ್ನ ಮಕ್ಕಳು ಓದ್ತಾರೆ. ಕತೆ ಪುಸ್ತಕಗಳನ್ನ ಓದಿದ ನಂತರ ಆ ಕಥೆಯಲ್ಲಿರ್ತಕ್ಕಂಥ ಸಾರಾಂಶವನ್ನು ಬರೆದು ಆನಂತರ ತಮ್ಮ ಸ್ನೇಹಿತರಿಗೆ ಆ ಕಥೆಯಲ್ಲಿರ್ತಕ್ಕಂಥ ವಿಚಾರವನ್ನು ಹಂಚ್ ಸ್ನೇಹಿತರ ಜೊತೆಗೆ ಹಂಚಿಕೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಈ ಚಟುವಟಿಕೆ ಉದ್ದೇಶ. ಪುಸ್ತಕಗಳು ಇದೆ. ಈ ಕತೆ ಪುಸ್ತಕಗಳನ್ನ ಮಕ್ಕಳಿಗೆ ಕೊಡ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಕಥೆನ ಓದ್ತಾರೆ. ಓದಿ ಟಿಪ್ಪಣಿ ಬರೆದು ಆನಂತರ ತಮ್ಮ ಸ್ನೇಹಿತರೊಂದಿಗೆ ಇವುಗಳನ್ನ ಹಂಚಿಕೆಯನ್ನು ಮಾಡ್ಕೊಳ್ಳೋಂಥ ಚಟುವಟಿಕೆ.
ಸ್ನೇಹಿತರೆ, ನಾನೊಂದು ಕತೆ ಪುಸ್ತಕ ತಂದಿದ್ದೆ. ಆ ಕತೆ ಹೆಸರು ಇತಿಹಾಸದ ಪುಸ್ತಕ. ಬರ್ದಿರೋರು ಇದು ಭುಜಂಗಾಚಾರ್ಯ.
ಇತಿಹಾಸದ ಕಥೆಗಳು. ಈ ದೇಶದಲ್ಲಿ ಹಿಂದೂ, ಮುಸಲ್ಮಾನ, ಕ್ರೈಸ್ತ ಮುಂತಾದ ನಾನಾ ಸಂಪ್ರದಾಯಗಳ ಜನರು ವಾಸಿಸುತ್ತಾರೆ. ಇವ ಇವರೆಲ್ಲರ ಸಂಪ್ರದಾಯ ಆಚರಣೆಗಳು.
ಸ್ನೇಹಿತರೆ, ನಾನು ತೆಗೆದುಕೊಂಡಿರೋ ಕಥೆಯ ಕಥೆಯ ಹೆಸರು ಕಥೆಯ ಕತೆ ಪುಸ್ತಕದ ಹೆಸರು ಗೌತಮ ಬುದ್ಧ. ಇದನ್ನು ಬರೆದವರು ಲೀಲಾ ಜಾರ್ಜ್. ಕುಮಾರ ಮಾ ರಾಜಕುಮಾರ ಸಿದ್ಧಾರ್ಥ. ಎರಡು ಎರಡು ಸಾವಿರ ಐನೂರು ವರ್ಷಗಳಿಗಿಂತಲೂ ಹಿಂದೆ ಭಾರತ ದೇಶದ ಹಿಮಾಲಯ ಪರ್ವತದ ಪ್ರದೇಶದ.
ನಾನು ಈ ಕತೆ ಪುಸ್ತಕವನ್ನು ತಗೊಂಡಿದ್ದೇನೆ. ಇದರ ಹೆಸರು ಪಂಚಾಮೃತ. ಇದನ್ನು ಬರೆದವರು ಬಿ ಎಸ್ ರುಕ್ಕಮ್ಮ. ಚಾಣನು ತೋಡಿದ ಬಾವಿ. ಗಣಪತಿ ತುಂಬ ಬಹು.
ಒಂದು ಪುಸ್ತಕನ ತೆಗೆದುಕೊಂಡಿದ್ದೀನಿ. ಅದರ ಹೆಸರು ನಮ್ಮ ಜಾನಪದಗಳು ವಾದ್ಯಗಳು, ಬ ಡಾಕ್ಟರ್ ಬಿ ಎಸ್ ಸುಬ್ಬಲಕ್ಷ್ಮಿ.
ಸ್ನೇಹಿತರೆ, ನಾನೊಂದು ಇವತ್ತು ಕತೆ ಪುಸ್ತಕವನ್ನು ತೆಗೆದುಕೊಂಡಿದ್ದೇನೆ. ಅದ ಹೆಸ ಅದರ ಹೆಸರು ಗೌತಮ ಬುದ್ಧ. ಅದನ್ನು ಬ ಇದನ್ನು ಬರೆದವರು ಲೀಲಾ ಜಾರ್ಜ್. ರಾಜಕುಮಾರ ಸಿದ್ಧಾರ್ಥ್. ಎರಡು ಸಾವಿರದ ಐನೂರು ವರ್ಷಗಳಿಗಿಂತಲೂ ಹಿಂದೆ ಭಾರತ ದೇಶದ ಹಿಮಾಲಯ ಪರ್ವತ ಪ್ರದೇಶದಲ್ಲಿ ಕ ಕಪಿಲವಸ್ತು ಎಂಬ ರಾಜ್ಯವೊಂದಿತ್ತು. ಇಲ್ಲಿಯ ರಾಜ ಶುದ್ಧೋಧನ. ಅವನ ರಾಣಿಯ ಹೆಸರು ಮಹಾಮಾಯೆ.
ತಂದಿದೆ. ಅದರ ಹೆಸರು ಹುಲ್ಲೆ ಹಾಡು.
ಹುಲ್ಲೆ ಹಾಡು.
ಹುಲ್ಲೆ ಹಾಡು.
ಹ್ಮ್ ಬರೆದಿರೋರು
ಗು ಬರೆದಿರೋರು ಬಸವಣ್ಣ
ಕುರುವ ಬಸವರಾಜ್.
ಅಡುಗೆಗಳು.